ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ತಾರೆಯು ದುಃಖದಿಂದ ವಾಲಿಯ ದೇಹವನ್ನು ಅಪ್ಪಿಕೊಂಡು ಅನೇಕ ವಿಧದಲ್ಲಿ ಪ್ರಲಾಪಿಸಿ ಕೊನೆಗೆ ಪ್ರಾಯೋಪವೇಶವನ್ನು ಮಾಡುವುದಾಗಿ ನಿಶ್ಚಯಿಸಿದುದು ಎಂಬ ಇಪ್ಪತ್ತನೆಯ ಸರ್ಗಕ್ಕೆ ಸ್ವಾಗತ. ಚಂದ್ರಮುಖಿಯಾದ ತಾರೆಯು ಹೀಗೆ ಪ್ರಾಣಾಂತಕರವಾದ ರಾಮಬಾಣದಿಂದ ಹತನಾಗಿ ನೆಲದ ಮೇಲೆ ಬಿದ್ದಿದ್ದ ತನ್ನ ಪತಿಯನ್ನು ನೋಡಿ ದುಃಖದಿಂದ ಅವನ ಮೃತದೇಹವನ್ನು ಅಪ್ಪಿಕೊಂಡು ಗೋಳಿಡುತ್ತಿದ್ದಳು. ಮಹೇಂದ್ರನಂತೆ ದಿವ್ಯ ತೇಜಸ್ಸಿನಿಂದ ಕೂಡಿ ಮದದಾನೆಯಂತಿದ್ದ ಆ ಕಪಿರಾಜನು ಹತನಾಗಿ ಬಿದ್ದಿರುವುದನ್ನು ನೋಡುತ್ತಿದ್ದಷ್ಟು ತಾರೆಯ ಮನಸ್ಸು ಸಂಕಟದಿಂದ ಕುದಿಯುತ್ತಿತ್ತು. ಬುಡದೊಡನೆ ಕಿತ್ತು ಹಾಕಿದ ಮರದಂತೆ ನಿಶ್ಚೇಷ್ಟನಾಗಿ ಬಿದ್ದಿರುವ ಆ ವಾಲಿಯನ್ನು ನೋಡಿ ಪ್ರಲಾಪಿಸಲಾರಂಭಿಸಿದಳು. ಹಾ ಪ್ರಿಯನೇ, ಯುದ್ಧದಲ್ಲಿ ಭಯಂಕರವಾದ ಪರಾಕ್ರಮವುಳ್ಳವನಾಗಿ ವೀರರಿಗೆಲ್ಲ ವೀರನಾಗಿ ಸಮಸ್ತ ಕಪಿಗಳಿಗೂ ಆದಿನಾಥನಾಗಿದ್ದ ನೀನು ಈಗ ದುಃಖಿತಳಾಗಿ ಬಂದಿರುವ ನನ್ನನ್ನು ಎಂದಿನಂತೆ ಮಾತನಾಡಿಸದಿರುವೆ ಏಕೆ? ಹಾ, ನಾನು ಎಂದಿಗೂ ನಿನ್ನಲ್ಲಿ ದೋಷವನ್ನು ಎಣಿಸಿದವಳಲ್ಲವಲ್ಲ. ಎಲೈ ವಾನರ ಸಿಂಹನೇ, ಏಳು, ಹೀಗೇಕೆ ನೆಲದ ಮೇಲೆ ಮಲಗಿರುವೆ? ಉತ್ತಮವಾದ ಹಾಸಿಗೆಯಲ್ಲಿ ಮಲಗಬಾರದೆ? ನಿಮ್ಮಂತಹ ರಾಜಶ್ರೇಷ್ಠರು ಹೀಗೆ ಬರೀ ನೆಲದ ಮೇಲೆ ಮಲಗುವುದುಂಟೆ? ಎಲೈ ಭೂನಾಥನೇ, ನನಗಿಂತಲೂ ಈ ಭೂಮಿಯೇ ನಿನಗೆ ಹೆಚ್ಚು ಪ್ರೀತಿಪಾತ್ರಳಾದಳೆ. ಪ್ರಾಣವು ಹೋದರೂ ಆಕೆಯನ್ನು ಬಿಡಲಾರದೆ ಅಪ್ಪಿಕೊಂಡು ನನ್ನನ್ನು ಹೀಗೆ ಅನಾದರಿಸುತ್ತಿರುವೆಯಾ? ಎಲೈ ವೀರನೇ, ಈಗ ನಿನಗಾದರೂ ನಿನ್ನ ಧರ್ಮದಿಂದ ಸ್ವರ್ಗಮಾರ್ಗದಲ್ಲಿಯೂ ಈ ಕಿಷ್ಕಿಂಧೆಯಂತೆಯೇ ಮನೋಹರವಾದ ಬೇರೊಂದು ಪಟ್ಟಣವು ಸಿದ್ಧವಾಗಿರುವುದು ಎಂಬುದರಲ್ಲಿ ಸಂದೇಹವಿಲ್ಲ. ಆದರೆ ನಾವು ನಿನ್ನೊಡಗೂಡಿ ಇಲ್ಲಿನ ಮಕರಂದ ಗಂಧವುಳ್ಳ ತೋಟಗಳಲ್ಲಿ ಆಡಿದ ಆಟಗಳೆಲ್ಲವೂ ಇಂದಿಗೆ ತೀರಿತಲ್ಲವೇ? ಸಲಗಗಳಿಗೆಲ್ಲ ಸಲಗನಾಗಿದ್ದ ನೀನು ಹೀಗೆ ಮೃತಿಯನ್ನು ಹೊಂದಿದ ಮೇಲೆ ನನಗೆ ಇನ್ನು ಯಾವ ವಿಧದಲ್ಲಿ ಸಂತೋಷವುಂಟು? ಇನ್ನು ನಾನು ನಿರಾಶಳಾದನಲ್ಲ, ದುಃಖ ಸಮುದ್ರದಲ್ಲಿ ಮುಳುಗಿಯೇ ಹೋದೆನು. ಕೈ ಹಿಡಿದ ಗಂಡನಾದ ನೀನು ಹೀಗೆ ಸತ್ತು ಬಿದ್ದಿರುವುದನ್ನು ನೋಡಿಯೂ ನನ್ನ ಹೃದಯವು ಸಹಸ್ರ ಭಾಗವಾಗಿ ಒಡೆಯದಿರುವುದನ್ನು ನೋಡಿದರೆ ಈ ನನ್ನ ಎದೆಯನ್ನು ಕಲ್ಲೆದೆಯೆಂದೇ ಭಾವಿಸಬೇಕಾಗಿದೆ. ಎಲೈ ವಾನರ ರಾಜನೇ, ಸುಗ್ರೀವನ ಭಾರ್ಯೆಯನ್ನು ಅಪಹರಿಸಿ ಆತನನ್ನು ದೇಶದಿಂದ ಓಡಿಸಿದುದಕ್ಕೆ ಈಗ ತಕ್ಕ ಫಲವುಂಟಾಯಿತೆ.
ನಿನ್ನ ಶ್ರೇಯಕಾಂಕ್ಷಿಣಿಯಾದ ನಾನು ನಿನಗೆ ಎಷ್ಟೋ ಹಿತವನ್ನು ಹೇಳಿದೆನು, ನನ್ನನ್ನೂ ನಿಂದಿಸಿ ಕಳುಹಿಸಿದೆಯಲ್ಲ. ಎಲೆ ಆರ್ಯನೇ, ನೀನು ಈಗ ವೀರಸ್ವರ್ಗವನ್ನು ಸೇರಿದರೆ ಅಲ್ಲಿ ರೂಪ ಯೌವನಗಳಿಂದ ಹೆಮ್ಮೆಗೊಂಡು ಕಾಮತಂತ್ರಗಳಲ್ಲಿ ಕುಶಲರಾದ ಅಪ್ಸರ ಸ್ತ್ರೀಯರ ಮನಸ್ಸನ್ನು ನಿನ್ನ ಸೌಂದರ್ಯವು ವಶಪಡಿಸುವುದರಲ್ಲಿ ಸಂದೇಹವಿಲ್ಲ. ಮುಖ್ಯವಾಗಿ ನಿನ್ನ ಪ್ರಾಣಗಳನ್ನು ಕೊನೆ ಮುಟ್ಟಿಸುವ ದುಷ್ಕಾಲವು ಬಂದೊದಗಿತು. ಅದರಿಂದಲೇ ಯಾರ ವೀರ್ಯಕ್ಕೂ ವಶನಾಗದ ನೀನು ಈ ಅಲ್ಪನಾದ ಸುಗ್ರೀವನ ಕೈಗೆ ಸಿಕ್ಕಿ ಸಾಯಬೇಕಾಯಿತು. ಲೋಕೋತ್ತರವಾದ ಕಾಕುಸ್ಥ ವಂಶದಲ್ಲಿ ಹುಟ್ಟಿಯೂ ಈ ರಾಮನು ಇತರರೊಡನೆ ಯುದ್ಧ ಮಾಡುತ್ತಿದ್ದ ನಿನ್ನನ್ನು ನಿಷ್ಕಾರಣವಾಗಿ ಕೊಂದು ಸ್ವಲ್ಪವಾದರೂ ಮನಸ್ಸಿನಲ್ಲಿ ಪಶ್ಚಾತ್ತಾಪವಿಲ್ಲದೆ ನಿಂತಿರುವನಲ್ಲ. ಇದಕ್ಕಿಂತಲೂ ಅನುಚಿತವೇನುಂಟು? ಹುಟ್ಟಿದಂದಿನಿಂದ ದುಃಖವನ್ನೇ ಕಂಡರಿಯದೆ ಬೆಳೆದ ನಾನು ಈಗ ಈ ವೈಧವ್ಯವನ್ನು, ದುಃಖವನ್ನು, ಸಂಕಟವನ್ನು ಅನುಭವಿಸುತ್ತಾ ದಿಕ್ಕಿಲ್ಲದವಳಂತೆ ದೈನ್ಯದಿಂದ ಬದುಕಬೇಕಾಯಿತೆ. ನನ್ನ ಪಾಡು ಹಾಗಿರಲಿ, ಬಾಲ್ಯದಿಂದಲೂ ಅತಿ ಮೋಹದಿಂದ ಸುಖದಲ್ಲಿಯೇ ಬೆಳೆಸಲ್ಪಟ್ಟ ಸುಕುಮಾರಾಂಗನಾದ ಈ ಅಂಗದನ ಗತಿಯೇನು? ಇವನ ಚಿಕ್ಕಪ್ಪನು ದಾಯಾದಿ ದ್ವೇಷದಿಂದ ಕೋಪದೊಡನೆ ಆಗಾಗ ಇವನನ್ನು ಕ್ರೂರ ದೃಷ್ಟಿಯಿಂದ ನೋಡಿದರೆ ಇವನ ಅವಸ್ಥೆ ಏನಾಗುವುದು? ಎಲೆ ವತ್ಸ ಅಂಗದ, ಬಾ, ನಿನ್ನ ತಂದೆಯನ್ನು ಈಗಲೇ ಚೆನ್ನಾಗಿ ನೋಡಿಬಿಡು. ಇನ್ನು ಮೇಲೆ ನಿನಗೆ ನಿನ್ನ ತಂದೆಯ ದರ್ಶನವು ದುರ್ಲಭವಾಗಿ ಹೋಗುವುದು. ಎಲೈ ಆರ್ಯಪುತ್ರನೇ, ನಿನ್ನ ಪ್ರಿಯಪುತ್ರನಾದ ಅಂಗದನು ಬಂದು ನಿಂತಿರುವನು ನೋಡು. ನೀನು ಪರಲೋಕ ಪ್ರಯಾಣಕ್ಕೆ ಸಿದ್ಧನಾಗಿರುವೆಯಲ್ಲವೇ? ನಿನ್ನ ಪುತ್ರನನ್ನು ಸಮಾಧಾನಪಡಿಸು. ಅವನ ತಲೆಯನ್ನು ಆಘ್ರಾಣಿಸಿ ಅವನಿಗೆ ಹೇಳಬೇಕಾದ ಬುದ್ಧಿವಾದಗಳನ್ನು ಹೇಳು. ಆಹಾ, ಲೋಕವೀರನಾದ ನಿನ್ನನ್ನು ಕೊಲ್ಲುವ ವಿಷಯದಲ್ಲಿ ರಾಮನು ಎಂತಹ ಸಾಹಸವನ್ನು ಮಾಡಿದನು. ಹೇಗಾದರೂ ಹೋಗಲಿ, ಮುಖ್ಯವಾಗಿ ಅವನು ಸುಗ್ರೀವನಿಗೆ ಮಾಡಿಕೊಟ್ಟ ಪ್ರತಿಜ್ಞೆಯನ್ನು ತೀರಿಸಿ ಋಣಮುಕ್ತನಾದನು. ಎಲೈ ಸುಗ್ರೀವನೇ, ನಿನ್ನ ಕೋರಿಕೆಯು ಕೈಗೂಡಿತೆ. ಇನ್ನು ನೀನು ರುಮೆಯನ್ನು ಹೊಂದಿ ನಿಷ್ಕಂಟಕವಾಗಿ ರಾಜ್ಯವನ್ನು ಅನುಭವಿಸು. ನಿನಗೆ ಶತ್ರುವಾಗಿದ್ದ ಸಹೋದರನನ್ನು ಕೊಂದಾಯಿತಷ್ಟೇ. ಹಾ ಪ್ರಿಯನೇ, ಇದೇನು ನಾನು ಇಷ್ಟು ವಿಧದಲ್ಲಿ ಪ್ರಲಾಪಿಸುತ್ತಿದ್ದರೂ ನೀನು ಪ್ರೀತಿಯಿಂದ ನನ್ನನ್ನು ಮಾತಾಡಿಸ ಮಾತನಾಡಿಸದಿರುವುದೇಕೆ? ಒಂದು ವೇಳೆ ನಿನಗೆ ನನ್ನಲ್ಲಿ ಪ್ರೇಮವಿಲ್ಲದಿದ್ದರೂ ಹೋಗಲಿ, ನಿನ್ನ ಇತರ ಪತ್ನಿಯರೆಲ್ಲರೂ ಇಲ್ಲಿ ಬಂದು ನಿಂತಿರುವರು, ಅವರನ್ನಾದರೂ ನೋಡು ಎಂದು ಹುಚ್ಚಳಂತೆ ನಾನಾ ವಿಧದಿಂದ ಗೋಳಿಡುತ್ತಿದ್ದಳು. ಅವಳ ಗೋಳಾಟವನ್ನು ಕೇಳಿ ಸುತ್ತಲೂ ಇದ್ದ ಇತರ ವಾನರ ಸ್ತ್ರೀಯರೆಲ್ಲರೂ ಸಂಕಟದಿಂದ ತಪಿಸುತ್ತಾ ದುಃಖಿತನಾದ ಅಂಗದನನ್ನು ಕರೆದು ಸಮಾಧಾನಪಡಿಸುತ್ತಾ ದೈನ್ಯದಿಂದ ಅಳುತ್ತಿದ್ದರು.
ತಾರೆಯು ಬಾರಿ ಬಾರಿಗೂ ತನ್ನ ಪತಿಯನ್ನು ನೋಡಿ ದುಃಖಿಸುತ್ತಾ ಆತನನ್ನು ಕುರಿತು, ಹಾ ಪ್ರಾಣನಾಥನೇ, ಮಹಾವೀರ್ಯವುಳ್ಳ ನಿನ್ನ ತೋಳುಗಳು ಯಾವಾಗಲೂ ಅಂಗದಾಲಂಕೃತಗಳಾಗಿ ಶೋಭಿಸುತ್ತಿರುವವಲ್ಲವೇ? ಈ ನಿನ್ನ ತೋಳುಗಳಿಗೆ ಪ್ರಧಾನ ಭೂಷಣನಾದ ಈ ಅಂಗದನನ್ನೇ ಬಿಟ್ಟು ನೀನು ಇಷ್ಟು ದೀರ್ಘಕಾಲ ಪ್ರಯಾಣಕ್ಕೆ ಸಿದ್ಧನಾಗಿರುವುದುಂಟೆ? ಗುಣಗಳಲ್ಲಿ ನಿನ್ನನ್ನೇ ಹೋಲುತ್ತಿರುವ ಈ ಪುತ್ರರತ್ನವನ್ನು ಬಿಟ್ಟು ಹೋಗುವುದು ನಿನಗೆ ಉಚಿತವೇ? ಪುತ್ರವತ್ಸಲನೆಂಬ ನಿನ್ನ ಖ್ಯಾತಿಯನ್ನು ಉಳಿಸಿಕೊಳ್ಳಬೇಡವೇ? ಎಲೈ ಪ್ರಿಯನೇ, ನೀನು ನನ್ನನ್ನು, ನಿನ್ನ ಪುತ್ರನಾದ ಈ ಅಂಗದನನ್ನು ಹೀಗೆ ನಿರಾಕರಿಸಿ ಚಿರಕಾಲ ಪ್ರಯಾಣಕ್ಕೆ ಸಿದ್ಧನಾಗಿರುವೆಯಲ್ಲ. ನಿನ್ನ ವಿಷಯದಲ್ಲಿ ನಾನಾಗಲಿ ಅಂಗದನಾಗಲಿ ಮಾಡಿದ ಅಪ್ರಿಯವೇನು? ಎಲೈ ಮಹಾಬಾಹುವೆ, ಒಂದು ವೇಳೆ ನಾನು ಅಜ್ಞಾನದಿಂದ ನಿನಗೆ ಏನಾದರೂ ಅಪ್ರಿಯವನ್ನು ಮಾಡಿದ್ದರೂ ಮನ್ನಿಸಿಬಿಡು. ನಿನ್ನ ಪಾದಗಳಿಗೆ ತಲೆಯನ್ನು ಸೋಕಿಸಿ ಪ್ರಣಾಮ ಮಾಡುವೆನು ಎಂದು ನಾನಾ ವಿಧದಿಂದ ರೋಧಿಸುತ್ತಿದ್ದಳು. ಹೀಗೆ ತಾರೆಯು ಇತರ ವಾನರ ಸ್ತ್ರೀಯರೊಡನೆ ಪತಿಯ ಸಮೀಪದಲ್ಲಿ ಅಳುತ್ತಿದ್ದು, ಕೊನೆಗೆ ಸಂಕಟವನ್ನು ತಡೆಯಲಾರದೆ ಆ ವಾಲಿಯು ಬಿದ್ದಿದ್ದ ಕಡೆಯಲ್ಲಿಯೇ ತಾನು ಪ್ರಾಯೋಪವೇಶವನ್ನು ಮಾಡಿ ಸಾಯುವುದಾಗಿ ನಿಶ್ಚಯಿಸಿಕೊಂಡಳು. ಇಲ್ಲಿಗೆ ಇಪ್ಪತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.